ಆಹೇ ಮೇನಕ,
ನಲ್ಲ,
ಲೇ ಸ್ತ್ರೀಯಳೇ,
ನನ್ನಂತ ಹೆಣ್ಣನ್ನು ಕೂಡಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯವಿರಬೇಕು ನಿನ್ನಲ್ಲಿ.
ಅದು ನಿನ್ನ ಪುಣ್ಯವೇ ನನಗೆ ಬೇಕಾಗಿಲ್ಲಲ್ಲ.
ನನಗೆ ಬೇಕಾಗಿರುವುದಲ್ಲ,
ನಿನಗೆ ಬೇಕಾಗಿದ್ರೆ ಈ ಬೇಕಾಗಿರ್ಬೇಕಲ್ಲ.
ಹೀಗೆ ಬರ ಮಾಡಿಕೋ
ಅದು ನಿನ್ನಂತ ಸ್ತ್ರೀಯಳು ಈ ಪುರುಷವನು ಸಾಧ್ಯವಿಲ್ಲ.
ಪ್ರಿಯಾ.
ಏ ಮೂರ್ಖಳೇ,
ಈ ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ನಿನ್ನಲ್ಲಿ ನಾನು ಬಂದಿರುವೆನು.
ನಿನ್ನ ರೂಪ ಲಾವಣ್ಯಕ್ಕೆ ಈ ಭಾರ್ಗವನು ಹೀಗೆ ಪ್ರೀತಿ ಮಾಡ್ತಾನೆಂದು ತಿಳಿದುಕೊಂಡಿರುವಿ.
ಈಗ ಮಾಡು
ಅದು ಸಾಧ್ಯವಿಲ್ಲ ಸ್ತ್ರೀಯಳೇ.
ರಾಮ.
ಲೈ ಮೂರ್ಖಳೇ,
ಹೆಣ್ಣು ಹೊನ್ನು ಮಣ್ಣು ಈ ಮೂರು ಹೊಲಿಯಬೇಕಾದರೆ ಪುಣ್ಯವಿದ್ದ ಪುರುಷನಿಗೆ ಮಾತ್ರ ಸಾಧ್ಯ. ಆ ಪುಣ್ಯ ನಿನ್ನಲ್ಲಿರುವುದು ನಾನಾಗೇ ಒಲಿದು ಬಂದಿರುವೇನು ರಾಮ.
ಅದು ಎಷ್ಟು ಮಾತು.
ಧಿಕ್ಕಾರ ಮಾಡಬೇಡ ಎನ್ನ ಪ್ರೇಮ.
ಆಹಿಯೇ ಚಂಬ ಎಣ್ಣೆ, ನಿನ್ನ ನಡೀತಿಯ ಮೌನ ಮೆಚ್ಚವದು ಯಾಕಚ್ಚಂದರೆ
ಯಾತಕ್ಕೆ
ಜೀವನ ಚರಿತ್ರದಲ್ಲ ನಿನ್ನ ಜೀವನ ಚರಿತ್ರ ನೆನೆಸಿಕೊಂಡರೆ ಯಾವ ಸಹಿಸಲಾರದು. ಸ್ತ್ರೀಯಳೇ, ಹಿಂದಿನ ಕಾಲದೊಳ ಮಹಾ ವಿಶ್ವಾಮಿತ್ರನಾದ ತಪವನ್ನು ಆಚರಿಸುವಾಗ ನೀನು ಕಾಮನಾಟಕ್ಕೆ ಪ್ರೇರೇಪಿಸಿ ವಿಶ್ವಾಮಿತ್ರನ ಸುಖ ಸಂಸಾರವನ್ನು ಆಡಿಸಿಕೊ ಶಕುಂತಲಮ್ಮ ಕಾನನದಲ್ಲಿ ಬಿಟ್ಟು ನಿನ್ನ ಪುರಕ್ಕೆ ತೆರಳಿದೆ.
ನಲ್ಲ?
ಬೇಡಿ, ನೀನು ನಿನ್ನ ದೇಹಕ್ಕೆ ಸುಖವಾಗಲೆಂದು ಮನಗೊಡಲಿಲ್ಲ. ನಿನ್ನ ಮೋಹದಾಟವು ಎನ್ನೆಲ್ಲ ನಡೆಯುವುದರ ಸುರೇಂದ್ರ ನಾರಿ ಧಾರಿ.
ಅಹೋ ಜಮದಗ್ನಿಯ ತನಯ,
ಆ ಹೇ ಸ್ತ್ರೀಯಳೇ,
ಹೇಳುವೆನು ಕೇಳು ಈ ಸ್ತ್ರೀ ಸುಖದ ವಿಸ್ತಾರವನ್ನು.
ನಿನ್ನಂತ ನೀಚ ಸ್ತ್ರೀಯ ಸುಖವು ಈ ಪುರುಷನಿಗೆ ಬೇಕಾಗಿಲ್ಲ ಸುಂದರಿ.
ಹಿಂದೆ ಎಂತಂತವರು ಹೆಣ್ಣಿನ ಸಲುವಾಗಿ ಮಣ್ಣು ಮುಕ್ಕಿ ಹೋಗಿರುವರು.
ಅದು ನಿನ್ ಅದು ನಿನ್ನಂತ ಹೆಣ್ಣರು ಸಲಹಾದು ಹೆಣ್ಣರಾದರೂ ಈ ವಚನದಲ್ಲಿ ಬಂದು ಬೀಳುವ ಸಾಧ್ಯ.
ಹ್ಮ್ ಪ್ರಿಯ, ಆ ಇಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಅಹಲ್ಯನೊಂದಿಗೆ ಸುಖವನ್ನು ಪಡೆಯಲಿಲ್ಲವೇ?
ಸ್ತ್ರೀಯಳೇ,
ಅಂತಂತವರೇ ಸುಖವನ್ನು ಪಟ್ಟಿರಬೇಕಾದ್ರೆ ನೀನ್ಯಾವ ಲೆಕ್ಕ?
ಅವನು ಹೇನಗತಿ ಹಿಡಿದ ವೈರವನು,
ಈ ನಿನ್ ಅವನು ಏನಾದರಾಗಲೇ ಆ ಕ್ಷಣದಲ್ಲಿ ಸುಖವನ್ನು ಪಟ್ಟನಲ್ಲವೇ?
ಅವನ ಗತಿ ನಿನಗೆ ಏನ ಬೇಕಾದರೆ ಈ ಭಾರ್ಗವನ
ಅದರಂತೆ ನೀನು ಇನ್ನು ಎನ್ನನ್ನು ಸುಖಪಡಿಸೆಂದು ನಾನು ನಿನ್ನಲ್ಲಿ ಕೇಳಿಕೊಳ್ಳುವೆನು ಪ್ರಿಯ. ಈಗಲೇ
ಆಹಿಯೇ ಸುರಪತಿಯ ಸುಂದರಿ,
ಪ್ರಿಯ.
ಏ ಸ್ತ್ರೀಯಳೇ, ಆಹೆ ಆಹೇ ಸುರಪತಿಯ ಸುಂದರಿ, ಹೀನಂತ ವಯ್ಯಾರಿ.
ಯಾಕೆ
ಈ ಸ್ತ್ರೀಯಳೇ, ನಿನ್ನಂಥವಳನ್ನು ಆ ಇಂದ್ರನು ಹೇಗೆ ಪ್ರೀತಿ ಮಾಡಿರಬಹುದು?
ಪ್ರಿಯಾ? ಇಂದ್ರನ ವಿಚಾರ ಹೀಗೇಕೆ
ಏ ಸ್ತ್ರೀಯಳೇ, ನಿನಗೆ ಸ್ವಲ್ಪವಾದರೆ ನಾಚಿಕೆ ಇದ್ದಂತಲ್ಲ.
ಭಾರ್ಗವ? ಹ್ಮ್,
ಕಾಮನಾಯಿ ಕಾಮ.
ಅವನಲ್ಲಿ ರಸಿಕತೆ ಇತ್ತು ನಲ್ಲ.
ಏ ಮೂರ್ಖಳೇ, ಇನ್ನು ನಿನ್ನ ಕಾಮ ಪ್ರೇಮ ಸುದ್ದಿಯು ಎನ್ನ ಮುಂದೆ ಹೇಳಬೇಡ. ನಾರಿಯಾದರೆ ಈ ಕೀಳು ಮಟ್ಟಕ್ಕೆ ಹಿಡಿದರೆ ಇನ್ನು ಹಿದ್ದೆ ಬುದ್ಧಿ ತಿಳಿಯದ ಈ ಭೂಲೋಕದಲ್ಲಿ ಸಾಮಾನ್ಯ ನಾರ್ಯರ ಗತಿಯೇನು ಮೂರ್ಖಳೇ? ದೂರದಲ್ಲಿ
ಪ್ರಿಯಾ, ಪ್ರಿಯಾ, ಈ ಪ್ರೀತಿಯಲ್ಲಿರುವ ಸುಖವು ನಿನಗೆ ಗೊತ್ತಿಲ್ಲವೇ?
ಆಕೆ ಮೇನಕ, ನಿನ್ನ ಸುಖವು ಎನ್ನಿಗೆ ಬೇಕಾಯಿತು ಸ್ತ್ರೀಯಳೇ, ಅದು ಸಾಧ್ಯವಿಲ್ಲ ಸುಂದರಿ.
ನಾನೀಗ ಗೊತ್ತು ಮಾಡುವೆ ಕೇಳು, ಸಾಧ್ಯ ಮಾಡಿಕೋ.
ಅದೆಷ್ಟು ಮಾತ್ರ ಆಗುವುದಿಲ್ಲ ಮೇನಕ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ತಾಂತೀಯ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ತಾಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ತಾಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ.
ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಹೊಸದು ತೀರ ಹೊಸದು, ಹೃದಯ ಬಡಿತ ಹೊಸದು, ಅದರ ಅರ್ಥ ತಿಳಿದೆ ನನ್ನಾಣೆ ನಲ್ಲ ನಿನ್ನ ಬಳಿಗೆ ಬಂದೆ. ಹೊಸದು ತೀರ ಹೊಸದು, ಹೃದಯ ಬಡಿತ ಹೊಸದು, ಅದರ ಅರ್ಥ ತಿಳಿದೆ ನನ್ನಾಣೆ ನಲ್ಲ ನಿನ್ನ ಬಳಿಗೆ ಬಂದೆ. ಮನಸ್ಸು ಹಾಡಿದೆ ಹಾಡಿದೆ ನಿನ್ನನೆ ಕೇಳಿ ಎಂದು ಬೆಲೆ, ಹೃದಯ ಹೇಳಿದೆ ಹೇಳಿದೆ ನಿನ್ನನೆ ಬಯ ನಿನ್ನೆಯ ಓ ಬಾರ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ತಾಂತೀಯ.
ಆ ಹೇ ಮೇನಕ,
ಇದಲ್ಲದೆ ಇನ್ನೊಂದು ವಿಚಾರ ಹೇಳುವೆನು, ಚಿತ್ತವಿಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು.
ಆ ಪರಶಿವನ ಜಡೆಯಲ್ಲಿರುವ ಚಂದ್ರನು ಗುರುಪತ್ನಿಯಾದ ತಾರೆಯನ್ನು ಮೋಹಿಸಿ ಮಗುವನ್ನು ಪಡೆಯಲಿಲ್ಲವೇ?
ಹೌದು ಸ್ತ್ರೀಯಳೇ,
ತನ್ನ ಚಂದ್ರ ವಂಶವನ್ನೇ ಉದ್ಧರಿಸಲಿಲ್ಲವೇ?
ಅದು ಇಲ್ಲಿ ಯಾರ ಮಂದಿ ಹೇಳಿದೀಯ ಸ್ತ್ರೀಯಳೇ?
ನಿನ್ನ ಮುಂದೆ ಹೇಳುವೆ, ಅದರಂತೆ ನೀನು ಎನ್ನನ್ನು ಕೂಡಿ ನಿನ್ನ ವಂಶವನ್ನು ಉದ್ಧಾರ ಮಾಡಿಕೊಂಡು ನಾನು ನಿನ್ನಲ್ಲಿ ಬೇಡಿಕೊಳ್ಳುವೆನು ಪ್ರಿಯ.
ಅವರು ಇವರ ಸುದ್ದಿ ಹೇಳಿದರೆ ಈ ಭಾರ್ಗವರ ಹೇಗೆ?
ಈಗಲೇ ಹಿಡಿದಿಕೋ ಎನ್ನ ಕೈಯ.
ಎಲೈ ಮೂರ್ಖಳೇ, ಆಹ್ಯೇ ಮಾದವೇರಿದ ಮಂಗ ಸ್ತ್ರೀಯಳೇ, ತಪೋವಂತನಾದ ಗೌತಮ ಮುನಿಯನ ಕಾಮಾಂಧನಾದ ಓ ಕಾಮಾಂಧನಾದ ಆ ಇಂದ್ರನ ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಯ ಹತೆ ನಮ್ಮ ನದಿ ಸ್ನಾನಕ್ಕೆ ಹೋಗುವಂತ ಮಾಡಿ.
ಹ್ಮ್
ಈ ಸ್ತ್ರೀಯಳೇ, ಸ್ವರ್ಗದಿಂದ ಧರೆಗಿಳಿದು ಬಂದ ಪತಿವ್ರತಿಯಾದ ಅಲ್ಲಿ ಆ ದೇವಿಯಂ ಶೀಲ ಕಡಿದ ತತ್ಮುನಿಯ ವೇಷ ತಾಳಿ ತನ್ನ ಕಾಮನಿಗೆ ಸ್ತ್ರೀಯಳೇ, ಗೌತಮ ಮಹರ್ಷಿಯಿಂದ ಪಾಪಗ್ರಸ್ತನಾಗಿ ಮೈ ತುಂಬ ಹೇನುಗಳನ್ನು ಪಡೆದುಕೊಂಡನು.
ಪ್ರಿಯ ಸುಂದರ,
ಅದು ಯಾತಕ್ಕೆಂದರೆ ಮದನ ತಾಪದಿಂದ ಇಂದ್ರನ ನೆತ್ತಿ ಏರಿ ನೀಟಾದ ನಾರಿಯರಲ್ಲಿ ಬೆರೆಯುವುದಕ್ಕೆ ಇಟ ಪುರುಷನಾದ ಕಾರಣ ಅದಕ್ಕೆ ಪ್ರಾಯ ಪ್ರಿಯಳೇ, ಅವನೇ ಸರಿಯಾದ ಗುಣವುಳ್ಳ ಪುರುಷನಾಗಿದ್ದರೆ ಅವನು ಯಾತಕ್ಕೆ ಈ ಮೂರ್ಖಳೇ, ನೀನು ಸದ್ಗುಣ ಸಂಪನ್ನನಾಂತೆ ಎನ್ನಗೆ ಇಂತಹ ದುರ್ಬುದ್ಧ ಉಪದೇಶವನ್ನು ನೀಡಿದೀಯ ನಾರಿ?
ಯಾತ ನಲ್ಲ ಹ್ಮ್
ನುಡಿ ನುಡಿ ಮಾತು ಮತ್ತೊಂದು ಸಾರಿ.
ನಲ್ಲ
ಆಶೀರ್ವಾದ ಅದೇನು ಚೆನ್ನಾಗಿ ಹೇಳು.
ಹೇಳುವಿನ ಕೇಳು. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಕನಸಲ್ಲಿ ಕಂಡಾಸೆ ಮನಸ್ಸಲ್ಲಿ ಇರುವಾಸೆ ಎಲ್ಲವೂ ಒಂದೇನೆ, ನಿನ್ನನ್ನು ಪಡೆವಾಸೆ, ಬೇರೇನು ಬೇಕಿಲ್ಲ ನಲ್ಲಾಣೆ ನಲ್ಲ, ಬೇರೇನು ಬೇಕಿಲ್ಲ ನಲ್ಲಾಣೆ ನಲ್ಲ, ಎಂದೂ ಹೀಗೆ ಇರುವ, ಎಂದೂ ಹೀಗೆ ನಲಿವ, ಎಂದೂ ಹೀಗೆ ಇರುವ, ನಾವು ಎಂದೂ ಹೀಗೆ ನಿನ್ನ ಬಿಡಲಾರೆ ನಾನೆಂದಿಗೂ.
ನಿಲ್ಲಿ ನಿಲ್ಲಿ.
ಅಹೋ ಪ್ರಿಯ,
ಆಶೆ ಮೇನಕ,
ಈ ನಿನ್ನ ಅಂಗ ಸಂಗ ಸುಖವನ್ನು ಸವಿಯಬೇಕೆಂದು ನಿನ್ನ ಬಳಿಗೆ ಮನಸ್ಸಿಟ್ಟು ಓಡೋಡಿ ಬಂದಿರುವೆನು. ಪ್ರಿಯ, ಈ ನಿನ್ನ ಹಠವನ್ನು ಬಿಡು, ಎನ್ನ ಆಸೆಯನ್ನು ಪೂರೈಸು ಸುಂದರ, ನಮ್ಮ ಮೋಹನ ಚಂದಿರ.
ಏ ಮೂರ್ಖಳೇ, ಆಶಿಯೇ ನಾರಿ ಸುರ ಸುಂದರಿ, ನಿನ್ನಲ್ಲಿ ಕಪಟ ಮತ ಮೋಹದ ಕೆಟ್ಟ ಬುದ್ಧಿ ಬೆಟ್ಟದಷ್ಟಿದೆ. ಏ ಸ್ತ್ರೀಯಳೇ, ಆ ಇಂದ್ರನ ಚಂದ್ರನಿಂದ ಕಾಮಾಂಧನು ಗುರುಪತ್ನಿಯಾದ ತಾರಳಿಯ ಮೋಹಿಸಿದ ಕಾರಣ ಇಂತಹ ಪಶ್ಚಾತ್ತಿ ಎಂಬತ್ತು ಪರಸ್ತ್ರೀ ಬಯಸಿದ ಕಾರಣ.
ಪ್ರಿಯ,
ಸ್ತ್ರೀಯಳೇ, ದೇವಿಪ್ಯಮಾನಾದ ಸೂರ್ಯನಂತೆ ದಿನನಿತ್ಯ ಪ್ರಕಾಶವಾಗಿ ಮೆರೆಯುತ್ತಿದ್ದನು. ಪರಸ್ತ್ರೀಯರನ್ನು ಬಯಸಿದ ಕಾರಣ ಇಂಥ ಪಶ್ಚಾತಿ ಎಂಬತ್ತು ತನ್ನ ಭವಿಷ್ಯಕ್ಕೆ ಕುಂದ ತಂದಕೊಂಡನು. ಜನಕ, ನಾನು ನಿನ್ನ ಮಾಯಾಜಾಲಕ್ಕೆ ಮರಳಲಾಗಲಾರೆ ಮಂಕಮತಿ. ಸುಮ್ಮನ ಬಾಯಿ ಮುಚ್ಚಿಕೊಂಡು ಹಿಡಿ ನೀನು ಬಂದ ದಾರಿ.
ಅಹೋ ಸುಂದರ,
ಆಕೆ ಮೇನಕ, ಏ ಸ್ತ್ರೀಯಳೇ,
ಪ್ರಿಯ, ಈ ಕಾಮ ತಾಪವನ್ನು ತಾಳಲಾರದೆ ನಿನ್ನ ಬಳಿಗೆ ನಾನು ಬಂದಿರುವೆನು.
ಅದು ಎಂದಿನ ಸಾಧ್ಯವೇ ಸ್ತ್ರೀಯಳೇ?
ನನ್ನ ಮೇಲೆ ಅಂತಃಕರಣೆಯನ್ನು ತೋರಿ ಎನ್ನ ಮಂದಿರಕ್ಕೆ ಬಂದು ಎನ್ನ ಆಸೆಯನ್ನು ಪೂರೈಸಿ ಎಂದು ನಾನು ನಿನ್ನಲ್ಲಿ ಬೇಡಿಕೊಳ್ಳುವೆನು ಪ್ರಿಯ. ಮುಗುವಿನ ನಿನಗೆ ಕೈಯ.
ಆಹಿಯೇ ಸೂರಪನ ಮೋಹದ ರಾಣಿ, ನೀನಂಥ ಮಾತಿನ ಕೈ.
ಹ್ಮ್
ಈ ಸ್ತ್ರೀಯಳೇ, ಬ್ರಹ್ಮಚಾರಿ ವ್ರತವನ್ನು ಹಿಡಿದ ವೈರಾಗ್ಯ ಅಲ್ಪ ಭೋಗದ ಸುಖಕ್ಕೆ ಮನ ಬೆಳೆಸಿದರೆ ನಿನ್ನ ಮಾತಿನ ಮನಬಲವನ್ನೇ ಬಲ್ಲವೇನು? ಸ್ತ್ರೀಯಳೇ, ಏ ವಿಕ್ರಮ, ಅವನೇ ಅಂತ ನಿಷ್ಠವಂತನಾಗಿದ್ದರೆ ಆ ಪರಶಿವನ ಮೆಚ್ಚಿಸುವ ಹಾತುರದಲ್ಲಿರುವ ನಿನ್ನಂತ ಅಪ್ಸರಿಗೆ ಮನಸೋಲುವುದಿಲ್ಲ. ಈ ಮನೆಗಳ ತೆಲುಗು ಪರಮ ಪಾವಕ.
ಪ್ರಿಯ,
ಏ ಸ್ತ್ರೀಯಳೇ, ಲೈ ಮೂರ್ಖಳೇ, ಅದು ಸಾಧ್ಯವಿಲ್ಲ ಸ್ತ್ರೀಯಳೇ.
ನಲ್ಲ ನೋಡು ನೋಡಿ ನೋಡು, ನನ್ನನ್ನು ನೋಡು ಎಂದೆ.
ಅದು ಏನು ಚೆನ್ನಾಗಿ ಹೇಳು, ಅದು ಎಷ್ಟು ಮಾತ್ರ ಕಾಣುವುದಿಲ್ಲ ಸ್ತ್ರೀಯಳೇ.
ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಸಂಬಂಧವೋ. ನಲ್ಲ, ಈ ನಿನ್ನ ಮನಸ್ಸನ್ನು ಬದಲಾಯಿಸಿ ಎನ್ನೊಂದಿಗೆ ಸೇರಿದರೆ ನಮ್ಮ ಜೀವನ ಹೇಗಾಗುವುದು ಗೊತ್ತೇ?
ಸ್ತ್ರೀಯಳೇ, ಅದು ಎಂದಿಗೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಹೂವಾಗಿ ಮನ ಹೂವಾಗಿ ಜೇನಾಗಿ ನಾವು ಜೇನಾಗಿ ಜೀವನದ ಸಾಗರದಿ ತೇಲುವೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲುವೆ ಅಲೆ ಅಲೆಯಾಗಿ. ಅನುರಾಗದ ಹೊಸ ಆನಂದವೋ ಬಹುಜನ್ಮದ ನಮ್ಮ ಸಂಬಂಧವೋ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಸೇರಿದ ಹಾಗೆ, ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಸೇರಿದ ಹಾಗೆ. ಅಂತರಾಳದಲ್ಲಿ ಏನೇನೋ ನೂರು ಆಸೆ ನನಗೆ, ನಿನ್ನ ಮಾತುಗಳೇ ಓ ನೋಟ ನನ್ನ ಹೃದಯದೊಳಗೆ. ಏನು ಆತುರವು ಏನು ಕಾತುರವು ನನ್ನ ನಿನ್ನ ಬಾಳಲಿ ಅನುರಾಗದ ಹೊಸ ಆನಂದವೋ ಬಹುಜನ್ಮದ ನಮ್ಮ ಸಂಬಂಧವೋ.
ಅಹೋ ಜಮದಗ್ನಿಯ ಕುಮಾರ, ಮೆಚ್ಚಿದನು ಈ ನಿನ್ನ ದೃಢ ನಿರ್ಧಾರ.
ಆಹ್ಯ ಮೇನಕ, ಹೌದು ಸ್ತ್ರೀಯಳೇ,
ನಿಜವಾದ ಬ್ರಹ್ಮಚಾರಿ ಎಂದರೆ ಅದು ನೀನೇ.
ಹೌದು ಸ್ತ್ರೀಯಳೇ,
ನಿನ್ನನ್ನು ಸೋಲಿಸಲು ನಾನಿಲ್ಲಿಗೆ ಬಂದೆ, ನೀನೇ ಗೆದ್ದೆ, ನಾನೇ ಸೋತೆ. ನೀ ಹೀಗಿಂದೀಗಲೇ ಹೋಗಿ ಆ ಪರಶಿವನಲ್ಲಿ ಭಕ್ತಿಯಿಂದ ತಪವನ್ನು ಗೈದು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಆ ಕಾರ್ತವೀರ್ಯನನ್ನು ಜಯಿಸಿ ಬಾ ರಾಮ, ಜಗವೇ ಕೊಂಡಾಡಲಿ ನಿನ್ನ ನಾಮ.
ಆಹಿಯೇ ಇಂದ್ರನ ರಾಣಿ, ನೀನು ಇನ್ನ ಸುಮ್ಮನೆ ಬಂದು ದಾರಿ ಹಿಡಿದು ಹಿಂದಕ್ಕೆ ಹೋಗು, ವ್ಯರ್ಥವಾಗಿ ಹೊತ್ತು ಕಳೆದಿರ ನಾರಿ. ನೀನು ಇದೇ ರೀತಿ ಹಠ ಮಾಡಿದ್ದ ಆಧಾರ್ಯ ಭೈರವ ತಟ್ಟಿರುವ ನಿನ್ನ ಕಂಬರಿಸಿ ಬಿಡುವೆ. ಬ್ರಹ್ಮ ಬ್ರಹ್ಮಚಾರಿಯ ಭಾವನೆ ಎಂತಾದ ಈ ಜಗತ್ತಿಗೆ ತೋರ್ಪಡಿಸಿದರು. ನಮ್ಮ ರಕ್ಷೆಗೊಳಿಸಿದೆ. ಸುಮ್ಮನೆ ನಡೆ ನಡೆ ಮೇನಕ ಬಳಿ ಬಳಿರೇ ಐದಾದಿ ಎನ್ನ ತಪಸ್ಸು ಕೆಡಿಸಲು ಬಂದ ಮೇನಕ ಹೊರಟು ಹೋದಳು. ಇನ್ನು ನಾನು ಭಕ್ತಿಯಿಂದ ಈಗ ನಮ್ಮ ಧ್ಯಾನಿಸಿ ಆತನ ತ್ರಿಶೂಲನ್ನ ಪರಿಚಯವಾಗಿ ಪಡೆದುಕೊಳ್ಳುವನ sarathi ಈಗ ನಮ್ಮ ಧ್ಯಾನದ ಹೊರಟು ನಾನು ಹೋಗುತ್ತೇನೆ.
ನಿಮ್ಮ ಚಂದ್ರಮತಿ.